ನಮಸ್ಕಾರ ಪ್ರಜಾ ರಾಜ್ಯ ಕರ್ನಾತ ನೋವು ಅನಿಸುತ್ತೆ ನಮ್ಮ ಜನರ ಮೇಲೆ ಅಲ್ಲೇ ಮಾಡಿದ್ರೆ ಪ್ರತಿಕಾರವನ್ನ ನಾವೇನು ಸುಂಕು ನೀವೇನು ಬೆದರಿಸ್ಬೋದು ನನಗೆ ಅವ್ರ ಪಿತೂರು ನೋಡಿದ್ರೆ ಇನ್ನೊಂದು ಸ್ವಲ್ಪ ಗೋ ಗೋಲಿ ಗೋಲಿಬಾರ್ ಮಾಡ್ಲಿಕ್ಕೆ ಅವ್ರು ಎಷ್ಟು ಇದ್ದರು ಅಷ್ಟು ಮಟ್ಟ ಷಡ್ಯಂತ್ರ ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವು ಏನೇ ಮಾಡಿ ಈ ಹೋರಾಟ ನಡೆಸಲಿಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದರೆ ಇವತ್ತು ಎರಡು ನೀವು ಹೇಳ್ಬಿಡ್ರಿ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಮೀಸಲಿ ಕೊಡೋಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಟ್ರಿ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ಮ ಜನ ಏನಿವತ್ತು ಅಮಾಯಕನ ಕೆಲವು ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂಥ ಕೆಲಸ ಮಾಡದೆ ಹೋದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಕರೆ ಕೊಡಬೇಕಾಗತ್ತೆ ಈ ಸರ್ಕಾರದ ಏನೊಂದು ದೃಶ್ಯ ಕೃತ್ಯವನ್ನು ಖಂಡಿಸಿ ಬಿಟ್ಟು ನಾಡಿದ್ದು ಅಂದರೆ ಗುರುವಾರ ದಿವಸ ಬಹುತೇಕ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಸಾರಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿರಿ ನಿಮ್ಮ ನಿಮ್ಮ ತಾಲೂಕು ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿರಿ ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಮಾಡ್ತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವರಿಬ್ಬರಾದರೆ ಯಾರು ಎ ಡಿ ಜಿ ಪಿ ಮತ್ತು ಪೊಲೀಸ್ ಕಮಿಷನರ್ ಇವರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಗಾಯಲುಗಳು ಏನಾದರೆ ಆ ಗಾಯಲಿಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮುದಾಯ ಎಷ್ಟು ಜನ ಗಾಯಲಾಗಿದ್ದಾರೆ ಎಷ್ಟು ಜನ ತೊಂದರೆ ಪಟ್ಟು ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನು ನಾವೆಲ್ಲ ಕೂಡಿ ಮಾಡ್ತೀವಿ ಅದಕ್ಕಾಗಿ ನಾನು ಅವರಿಗೆಲ್ಲರೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾವು ಕರ್ದವಂತ ನೀವೆಲ್ಲ ಬಂದಿರಿ ಬೆಂಬಲ ಕೊಟ್ಟು ರೊಟ್ಟಿ ಬುತ್ತಿ ಕಟ್ಕೊಂಬಂದಿರಿ ಭಾಳ ನಿಮಗೆ ಎಲ್ಲೋಂಕರ ತೊಂದರೆ ಆಗಿರ್ಬೋದು ಆದರೆ ನಿಮ್ಗೆ ಆಗಿರ್ತಕ್ಕ ತೊಂದರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಟೂಯೇ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸಿಕೊಂಡು ಆ ಮಕ್ಕಳಿಗೆ ನ್ಯಾಯ ಕೊಟ್ಟಿವಂಥ ಇತಿಹಾಸ ಪಾತ್ರ ಆಗ್ತೀರಿ ನಿಮ್ಮ ನೋವಿನ ಜೊತೆಯಲ್ಲಿ ನಿಮ್ಮ ಸಂಕಟದ ಜೊತೆಲಿ ನಾವು ಇರ್ತೀವಿ ಯಾವ ಕಾರಣ ದೊಡ್ತಿಗಳು ಬೇಡ ನಿಮಗೇನು ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ ಅದಕ್ಕೆ ತಕ್ಕ ಉತ್ತರವನ್ನು ನಾವೆಲ್ಲ ಪಂಚಮ ಶಾಲೆಗಳು ಕೊಡಲಿಕ್ಕೆ ಈ ಚೆನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಎನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಡೀ ನಮ್ಮ ಸಮಾಜ ನಾಯಕರು ನಾವೆಲ್ಲ ಇದ್ದೀವಿ ಧೈರ್ಯವಾಗಿರುವಂಥ ಪ್ರಯತ್ನ ಮಾಡ್ರಿ ನಿಮ್ಗೆತ್ತಿಗಿರ್ತೀವಿ ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲ ನಮ್ಮ ಪಂಚಮ ಶಾಲೆಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ನಿಮ್ಮ ತಾಲೂಕು ರಸ್ತೆಗಳನ್ನು ಜಿಲ್ಲಾ ರಸ್ತೆಗಳನ್ನು ರಾಜ್ಯಗಳನ್ನು ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು ಮತ್ತೆ ಮುಂದಿನ ಹೋರಾಟವನ್ನು ನಾವು ಅವತ್ತಿ ನಾವು ಪ್ರಕಟಗೊಳಿಸ್ತೀವಿ ಅಂತೇಳಿ ಈ ಮೂಲಕವಾಗಿ ಮಾಧ್ಯಮದಲ್ಲಿ ಸಿಎಂ ಅವರು ಕ ನಾವು ಸಿ ಎಂ ಅವರು ನಾವು ಕರೆದಿದ್ವಿ ಬರಬೇಕಂತೇಳಿ ಅವ್ರು ಬರಲಿಲ್ಲ ಅದಕ್ಕೆ ನೀವು ಇದ್ದಲ್ಲೇ ಹೋಗ್ತೀವಿ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಇದ್ದಲ್ಲೇ ಹೋಗ್ತೀವಿ ಅಂತೇಳಿ ಶಾಂತಿ ರೀತಿಯ ಬರುವಂಥ ಪ್ರಯತ್ನ ಮಾಡಿದ್ರೆ ಹೈವೇ ರೋಡ್ನಲ್ಲಿ ಲಾಟ್ರಿ ಚಾರ್ಜ್ ಮಾಡುವಂಥ ಹೈವೇ ರೋಡಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು ಅವರು ಕರೆದಿದ್ರಪ್ಪ ನಾವೇ ಹೋಗ್ತಿದ್ದಿಲ್ಲ ಕರೆಯುವಂತ ಸೌಜನ್ಯೂ ಮಾಡಲಿಲ್ಲ ಮೂರು ಜನ ಮಂತ್ರಿಗಳು ಬಂದಿಲ್ಲ ಅವ್ರ ಸ್ಪೀಚ್ ನಿಮ್ಗೆ ಕೇಳಿದ್ರತಾನೆ ಮೂರು ಜನ ಸ್ಪೀಚ್ ಅವ್ರ ಬಾಯಿಗೆ ಏನಾದ್ರು ಬಂತ ಸಿ ಎಂ ಕರ್ದ ಬರೀ ಸ್ವಾಮೀಜಿ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನ ಕೇಳಕೋಸ್ಕರ ಬಂದ ತಿಳಿದ್ರು ಬರ್ತು ಮುಖ್ಯಮಂತ್ರಿ ನಿಮ್ಗೆ ಕರ್ಕೊಂಡೋಗಿ ಕರ್ದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಆಗ್ಲಿಲ್ಲ ಹಾ ಹೋಗ್ತಿದ್ವಿ ಅವ್ರು ಕರೆದಿದ್ರೆ ಒಂದು ಅವ್ರ ಸಚಿವರ ಬಯ್ ಒಂದ್ ಶಬ್ದ ಬಂತ ಬರ್ಲಿಲ್ಲ ಅದಕ್ಕೆ ನಾವೇ ಮಾಡಿದ್ವಿ ನಿಮ್ಗೆ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಕೊಡೋಕೆ ಗೊತ್ತಿತ್ತು ಆ ಪುಣ್ಯಾತ್ಪರ ನಾನೇ ಅಂತ ಅಂತೇಳಿ ನಾವೇ ಒಂಟಿಗಿ ಹೋಗಿ ನಮ್ಮ ನನ್ನ ಒಬ್ಬನೇ ಕರೆ ನಾವೆಲ್ಲ ಹೋಗಿ ನಮ್ಮಿದ್ರೆ ಏನು ಉತ್ತರ ಹೇಳ್ತಿರೋ ಉತ್ತರ ಹೇಳಿ ಅಂತೀರಿ ಈ ಭಾವನಿಂದ ಹೋದಂತಹ ಶಾಂತಿಯುತ ಹೋರಾಟಕಾರನ ಈ ರೀತಿ ಸೆದೆ ಬಡೆಯುವ ಪ್ರಯತ್ನ ಮಾಡ್ತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ಮಾಡ್ತಕ್ಕಂಥ ದೊಡ್ಡ ಅವಮಾನ ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಿಸ್ತೀವಿ ಅಂತೇಳಿ ಮೂಲಕ ಹೇಳಿಕೆ ಇಚ್ಛೆ ಪಡ್ತೀನಿ ನೋಡ್ರಿ ಅದ್ರ ಬಗ್ಗೆ ನಾವು ಯಾಕೆ ಹೇಳ್ತೀರಿ ಲಕ್ಷಣ ಜನ ಬಂದರ ಬಗ್ಗೆ ಮಾತಾಡ್ಬಿಟ್ಟು ಯಾರೋ ಅವ್ರ ಬಗ್ಗೆ ಹೇಳ್ತೀರಪ್ಪ ಅಂತಂದ್ರೆ ಅಲ್ಲ ಅಲ್ಲ ಅದು ಬಿಟ್ಟರೆ ಅದನ್ನ ಯಾಕೆ ತಿರೀಕರಿಸಿ ನನಗೆ ಸಮಾಜ ಲಕ್ಷ ಜನ ಇದಾರೆ ಬಂದಿದ್ದನ್ನು ನಾನು ಸ್ವಾಗ ಬಂದ ಜನರ ಪರವಾಗಿ ಇಡ್ತಾನೆ ಹೊರತು